Welcome to my YouTube channel Paru Sihi Manasu YouTube ಚಾನಲ್ಗೆ ಸ್ವಾಗತ. ಹಾಯ್, ಇವತ್ತು ನಾನು malleshwaram ಕಡೆ ಹೋಗಿದ್ದೆ. ಬಟ್ ನಾನು ದೇವಸ್ಥಾನಕ್ಕೆ ಹೋಗಿರೋದು. ಇಲ್ಲಿ ಈಟ್ ರಾಜ ಜ್ಯೂಸ್ ಸೆಂಟರ್ ಕಾಣ್ತು. ನಾನು ಯಾವಾಗಲೂ ಯೂಟ್ಯೂಬಲ್ಲಿ ಬೇರೆ ಕಡೆ ಎಲ್ಲ ನೋಡಿದ್ದೆ ವಿಡಿಯೋನ, ಇಲ್ಲಿಯ ಸ್ಪೆಷಲ್ ಏನು ಅಂತ ಹೇಳಿ. ಹಾಗೆ ನಾನು ಕೂಡ ಎಲ್ಲ ದೇವಸ್ಥಾನಗಳನ್ನು ಮುಗಿಸ್ಕೊಂಡು ಬರಬೇಕಾದ್ರೆ ಏನಾದರೂ ತಿನ್ನೋಣ, ತಿನ್ನೋದೇನು ಬೇಡ, ಹೊಸ್ದಾಗಿ ಜ್ಯೂಸ್ ಸೆಂಟ್ರ್ ನೋಡಿದ್ದೀನಿ, ಇಲ್ಲೇ ಇದೆ. ನಾನು ಎಷ್ಟೋ ಸಾರಿ ಬಂದಿದ್ದೀನಿ, ನೋಡಿರಲಿಲ್ಲ ಈಟ್ ರಾಜ ಜ್ಯೂಸ್ ಸೆಂಟರ್ಗೆ. ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳಿ ಬಂದೆ. ಇಲ್ಲಿಯ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಯಾವುದೇ ಪ್ಲಾಸ್ಟಿಕ್ ಬಳಸದೆ, ಪ್ಲಾಸ್ಟಿಕ್ ಲೋಟಗಳನ್ನು ಬಳಸದೆ, ಯಾವ್ಯಾವ ಹಣ್ಣುಗಳಲ್ಲಿ ಜ್ಯೂಸನ್ನು, ಯಾವ ಹಣ್ಣುಗಳ ಜ್ಯೂಸ್ ಬೇಕೋ ಅದೇ ಹಣ್ಣಿನ ಒಂದು ಇದರಲ್ಲಿ ಜ್ಯೂಸ್ ಹಾಕ್ಕೊಡ್ತಾರೆ. ಅದೇ ಒಂದು ಸ್ಪೆಷಾಲಿಟಿ. ತುಂಬ ಖುಷಿ ಆಗುತ್ತೆ. ಪ್ಲಾಸ್ಟಿಕ್ ಮುಕ್ತ ಒಂದು ಜ್ಯೂಸ್ ಸೆಂಟರು. ಸ್ಪೆಷಲ್ಲಾಗಿ ಜ್ಯೂಸ್ಗಳನ್ನು ರೆಡಿ ಮಾಡಿ ಕೊಡ್ತಾರೆ. ಬಾಳೆಹಣ್ಣಿನ ಜ್ಯೂಸು ಅಂತ ಹೇಳಿದ್ರೆ ಹಾಕಿದ್ದಾರೆ ಕೂಡ ನೋಡಿ. ಇಲ್ಲಿ ಚಿಲ್ಲಿ ಗೋವಾ ಅಂತ ಹೇಳಿದ್ರೆ ಪೇರ್ಲೆ ಹಣ್ಣಲ್ಲಿ ಮಾಡಿಕೊಡ್ತಾರೆ. ಸಿಕ್ಸ್ಟಿ ರುಪೀಸು, ತ್ರೀ ಟೈಮ್ ಇರುತ್ತೆ. ಡ್ರ್ಯಾಗನ್ ಫ್ರೂಟ್ಸಲ್ಲಿ ಇಲ್ಲಿ ಹಾಕಿದ್ದಾರೆ ನೋಡಿ ಈಟ್ ರಾಜ, ಈ ರೀತಿಯೇ ಮಾಡಿಕೊಡ್ತಾರೆ. ಒಂದು ಸ್ಪೆಷಲ್ ಆಗಿರೋಂಥ ಜ್ಯೂಸ್ ಸೆಂಟ್ರು. ಹಾಗೆ ಚೆನ್ನಾಗಿ ಕೂಡ ಇತ್ತು. ನಾನು ಕೂಡ ಟೇಸ್ಟ್ ಮಾಡಿದೆ, ಬಹಳ ಇಷ್ಟ ಆಯಿತು. ಕಾನ್ಸೆಪ್ಟು ತುಂಬ ಇಷ್ಟ ಆಯಿತು. ಇದು ಫಸ್ಟ್ ಟೈಮ್ ನಾನು ಕುಡಿತಾ ಇರೋದು. ನೆಕ್ಸ್ಟ್ ಟೈಮ್ ಹೋದಾಗಲೆಲ್ಲ ಕುಡ್ಕೊಂಡು ಬರ್ತೀನಿ. ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ತುಂಬ ಇಷ್ಟ ಆಯಿತು ನನಗೆ. ನಾನು ಕೂಡ ಒಂದು ಚಿಲ್ಲಿ ಗೋವಾ ಆರ್ಡ್ರ್ ಮಾಡಿದ್ದೀನಿ. ಚಿಲ್ಲಿ ಗೋವಾ ಸಿಕ್ಸ್ಟಿ ರುಪೀಸ್ಗೆ ತ್ರೀ ಟೈಮ್ ಹಾಕ್ಕೊಡ್ತಾರೆ ನೋಡಿ, ಚೆನ್ನಾಗಿದೆ ಮಾತ್ರ. ಇದೇ ನೋಡಿ ಚಿಲ್ಲಿ ಗೋವಾ ಆರ್ಡ್ರ್ ಮಾಡಿರೋಂಥದ್ದು. ಪೇರ್ಲೆ ಹಣ್ಣಲ್ಲಿ ಈ ರೀತಿ ಉಪ್ಪು ಹಾಕಿ, ಖಾರ ಪುಡಿ ಸೈಡಲ್ಲಿ ಹಾಕಿ, ಅದೇ ಹಣ್ಣಿನ ಒಂದು ಪಲ್ಪನ್ನು ತೆಗ್ದ್ಬಿಟ್ಟು ಅದರಲ್ಲೇ ಜ್ಯೂಸ್ ಮಾಡಿ ಅದರಲ್ಲೇ ಹಾಕ್ಕೊಡ್ತಾರೆ. ಇದೇ ಒಂದು ಸ್ಪೆಷಾಲಿಟಿ. ಯಾವುದೇ ಪ್ಲಾಸ್ಟಿಕ್ಗಳನ್ನು ಬಳಸಲ್ಲ. ಎಲ್ಲ ಹಣ್ಣುಗಳ ಫ ಜ್ಯೂಸು ಸಿಗುತ್ತೆ. ನಾನು ಕೂಡ ಇದೊಂದು ಚಿಲ್ಲಿ ಗೋವಾ ತೊಗೊಂಡೆ. ಟೇಸ್ಟು ಚೆನ್ನಾಗಿತ್ತು. ತ್ರೀ ಟೈಮ್ ಕೊಡ್ತಾರೆ ಸಿಕ್ಸ್ಟಿ ರುಪೀಸ್ಗೆ. ಒಳ್ಳೆ ಕಾನ್ಸೆಪ್ಟು ಕೂಡ, ಪ್ಲಾಸ್ಟಿಕ್ ಮುಕ್ತ ಒಂದು ಜ್ಯೂಸ್ ಸೆಂಟರು. ತುಂಬಾ ಇಷ್ಟ ಆಯಿತು ನನಗೆ ಚಿಲ್ಲಿ ಗೋವಾ. ಒಂದೇ ಕುಡಿಯೋದಕ್ಕೆ ಸಾಕಾಯಿತು. ಇದನ್ನು ನೋಡಿ ಸೂಪರಾಗಿ ಕಾಣ್ತಾ ಇದೆ. ಆ ಒಂದು ಇದರಲ್ಲೇ ಹಾಕ್ಕೊಡ್ತಾರೆ ಜ್ಯೂಸನ್ನು. ಈ ಒಂದು ಬೇಸಿಗೆ ಟೈಮಲ್ಲಿ ತುಂಬ ಒಳ್ಳೆಯದು ಜ್ಯೂಸ್ಗಳನ್ನು ಕುಡಿಯೋದು. ತುಂಬ ಬಿಸಿಲಿದೆ ಮ ಬೆಂಗಳೂರಲ್ಲಂತೂ.
ನೋಡಿ, ಈ ರೀತಿ ಮಾಡಿ ಅದರಲ್ಲೇ ಜ್ಯೂಸ್ ಹಾಕಿ ಕೊಡ್ತಾರೆ. ಅದನ್ನೇ ನಾನು ತಿಂದೆ ಕೂಡ. ಅದಾದಮೇಲೆ ಜ್ಯೂಸ್ ಕುಡಿದ್ಮೇಲೆ ಅದನ್ನು ವೇಸ್ಟ್ ಮಾಡೋ ಹೋಗಿಲ್ಲ, ಅದನ್ನು ಕೂಡ ತಿಂದರೆ ಆಯಿತು. ಇದೇ ಈ ಜ್ಯೂಸ್ ಸೆಂಟರ್ನ ಒಂದಿದು ಸ್ಪೆಷಾಲಿಟಿ. ತುಂಬ ಜನ ಬರ್ತಾರೆ, ತುಂಬ ಜನ ಟೇಸ್ಟ್ ಮಾಡ್ತಾರೆ. malleshwaram ಲೆವೆಂತ್ ಕ್ರಾಸಲ್ಲಿ ಇರೋಂಥದ್ದು. ನಾನು ಎಷ್ಟೋ ಸರಿ ದೇವಸ್ಥಾನಕ್ಕೆ ಹೋಗಿದ್ದೆ, ನೋಡಿಲ್ಲ. ಹಾಗೆ ವಿಡಿಯೋ ನೋಡೋರು ಸಬ್ಸ್ಕ್ರೈಬ್ ಮಾಡಿ.